ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ವಿಲ್ಸನ್ ಗಾರ್ಡನ್ ನಾಗನ ಜೊತೆಗೆ ಕೂತಿರುವಂತಹ ಫೋಟೋ ಒಂದು ಬಹಳ ವೈರಲ್ ಆಗಿತ್ತು. ಈ ಫೋಟೋ ಮೊದಲು ರಾಜಾತಿಥ್ಯದ ಗುಟ್ಟನ್ನ ಹೇಳ್ತಾ ಇತ್ತು. ಆದ್ರೀಗ TV9ಗೆ ಸಿಕ್ಕಿರುವಂತಹ ಮಾಹಿತಿ ಕೇಳಿದ್ರೆ ಎಂಥವರು ಶಾಕ್ ಆಗಬೇಕು ನೋಡಿ. ವಿಲ್ಸನ್ ಗಾರ್ಡನ್ ನಾಗನ ಜೊತೆಗೂ ದರ್ಶನ್ ಒಂದು ಡೀಲ್ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಗೊತ್ತಾಗಿದೆ.
ವಿಲ್ಸನ್ ಗಾರ್ಡನ್ ನಾಗನ ಜೊತೆ ದರ್ಶನ್ ಡೀಲ್. ಜೈಲಲ್ಲಿ ಡಿ ಗ್ಯಾಂಗ್ ರಾಯಲ್ ಲೈಫ್ಗೆ ದೊಡ್ಡ ಮೊತ್ತ. ಪರಪ್ಪನ ಅಗ್ರಹಾರದ ಬ್ಯಾರಕ್ ಎದುರು ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ವಿಲ್ಸನ್ ಗಾರ್ಡನ್ ನಾಗನೊಂದಿಗೆ ರೌಂಡ್ ಟೇಬಲ್ನಲ್ಲಿ ಕುಳಿತಿದ್ದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಪೊಲೀಸ್ ಇಲಾಖೆಯ ಕಾರ್ಯವೈಖರಿಯನ್ನು ಪ್ರಶ್ನೆ ಮಾಡುವಂತಿತ್ತು. ಆದ್ರೀಗ ದರ್ಶನ್ ರಾಜಾತಿಥ್ಯ ಫೋಟೋಗಳ ಹಿಂದೆ ಬೇರೆಯದ್ದೇ ವಿಚಾರ ಸದ್ದು ಮಾಡ್ತಿದೆ. TV9ಗೆ ಸಿಕ್ಕಿರುವ ಎಕ್ಸ್ಕ್ಲೂಸಿವ್ ಮಾಹಿತಿ ಪ್ರಕಾರ ಜೈಲಿನಲ್ಲಿ ಡಿ ಗ್ಯಾಂಗ್ನ ರಾಯಲ್ ಲೈಫ್ಗೆ ದರ್ಶನ್ ನಾಗನ ಜೊತೆಗೆ ಮೆಗಾ ಡೀಲ್ ಮಾಡಿದ್ದಂತೆ. ಹಾಗಾದ್ರೆ ಏನಿದು ದರ್ಶನ್ ನಾಗನ ಡೀಲ್ ಕಹಾನಿ ಅಂತೀರಾ? ಅದನ್ನೇ ಎಳೆ ಎಳೆಯಾಗಿ ತೋರಿಸ್ತೀವಿ ನೋಡಿ. ದರ್ಶನ್ ಅಂಡ್ ಗ್ಯಾಂಗ್ಗೆ ಜೈಲ್ನಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಿಸೋದು, ಡಿ ಗ್ಯಾಂಗ್ ಆರೋಪಿಗಳನ್ನ ರಾಯಲ್ ಆಗಿ ನೋಡಿಕೊಳ್ಳುವುದು, ಜೈಲಲ್ಲಿ ರಾಯಲ್ ಆಗಿ ಇರಲು ಅಧಿಕಾರಿಗಳ ಜೊತೆ ಡೀಲ್ ಮಾಡುವುದು, ಬೇಕಾದ ಬಟ್ಟೆ, ಊಟ, ಹಾಸಿಗೆ, ಸಿಗರೆಟ್, ಮದ್ಯ ಕೊಡಿಸುವುದು, ಜೈಲಿನಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ನೋಡಿಕೊಳ್ಳುವುದು. ದರ್ಶನ್ ಮಾತ್ರವಲ್ಲದೆ ಉಳಿದ ಆರೋಪಿಗಳಿಗೂ ವ್ಯವಸ್ಥೆ ಮಾಡುವುದಕ್ಕೆ ಡೀಲ್ ಮಾಡಲಾಗಿತ್ತಂತೆ. ರೇಣುಕಾ ಕೊಲೆ ಕೇಸ್ ಉಲ್ಟಾ ಮಾಡಲು ನಡೆದಿತ್ತಂತೆ ಪ್ಲಾನ್. ಪರಪ್ಪನ ಅಗ್ರಹಾರದಲ್ಲೇ ಕುಳಿತು ಬೆದರಿಕೆ ಹಾಕಿದ್ದಂತೆ ರೌಡಿ ನಾಗ. ಇಲ್ಲಿ ಕೇವಲ ಡಿ ಗ್ಯಾಂಗ್ ರಾಯಲ್ ಲೈಫ್ ಬಗ್ಗೆ ಮಾತ್ರ ಡೀಲ್ ಆಗಿಲ್ವಂತೆ, ಬದಲಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣವನ್ನೇ ಉಲ್ಟಾ ಮಾಡೋಕೆ ಮಾತುಕತೆಯೂ ಆಗಿತ್ತಂತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಸಾಕ್ಷಿಗಳನ್ನ ಹೆದರಿಸಿದ್ದ ನಾಗ ದರ್ಶನ್ ವಿರುದ್ಧ ಸಾಕ್ಷಿ ಹೇಳದಂತೆ ನಾಗನಿಂದ ಬೆದರಿಕೆ ಹಾಕಿದ್ದಂತೆ. ದರ್ಶನ್ ವಿರುದ್ಧ ಸಾಕ್ಷಿ ಹೇಳದಂತೆ ಆಮಿಷ ಒಡ್ಡಿದ್ದಲ್ಲದೆ ಕೋರ್ಟ್ಗೆ ಬಂದು ಟ್ರಯಲ್ನಲ್ಲಿ ಭಾಗಿಯಾಗದಂತೆ ನೋಡಿಕೊಳ್ಳೋದಕ್ಕೂ ಮಾತುಕತೆ ನಡೆದಿತ್ತು ಎನ್ನಲಾಗಿದೆ. ಕೊಲೆ ಆರೋಪಿಗಳಿಗೆ 25,000 ನೀಡ್ತಿದ್ದ ಡಿ ಗ್ಯಾಂಗ್ ತಪ್ಪು ಮಾಡಿದ್ಮೇಲೆ ಎಂತವ್ರಿಗೂ ಪಾಪ ಪ್ರಜ್ಞೆ ಕಾಡುತ್ತೆ. ಆದ್ರೆ ಈ ಡಿ ಗ್ಯಾಂಗ್ ಕರಾಳ ಕತೆ ನೋಡಿದ್ರೆ ಇವರ ಮನಸ್ಥಿತಿ ಹೇಗಿತ್ತು ಅನ್ನೋದನ್ನ ಎಳೆ ಎಳೆಯಾಗಿ ತೋರಿಸ್ತಿದೆ ನೋಡಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದ ಪಾರಾಗೋಕೆ ಆರೋಪಿಗಳನ್ನು ಬುಟ್ಟಿಗೆ ಹಾಕೊಂಡು ಹಣದ ಹೊಳೆಯನ್ನೇ ಹರಿಸ್ತಿದ್ರು ಅನ್ನೋ ಮಾಹಿತಿ ಇದೆ. ಕೊಲೆಯಲ್ಲಿ ಭಾಗಿಯಾಗಿದ್ದ ಆರೋಪಿಗಳಿಗೆ ಹಣ ಸಂದಾಯವಾಗ್ತಿತ್ತಂತೆ. ತಿಂಗಳಿಗೆ 25,000 ಹಣವನ್ನ ಡಿ ಗ್ಯಾಂಗ್ ನೀಡುತ್ತಿತ್ತಂತೆ. ಸುಮಾರು 10 ಆರೋಪಿಗಳಿಗೆ ಹಣ ಸಂದಾಯ ಆಗಿದ್ದು ಮುಂದಿನ ದಿನಗಳಲ್ಲಿ ಹೇಳಿಕೆಗಳನ್ನ ನೀಡಬಾರದು, ಕೋರ್ಟ್ನಲ್ಲಿ ಹೇಳಿಕೆಗಳನ್ನ ನೀಡಬಾರದು ಅಂತ 2 ತಿಂಗಳಿಂದ ಹಣ ನೀಡಿದ್ರಂತೆ. ಇದೇ ಕಾರಣಕ್ಕೆ ದಾಸನನ್ನ ನಾಗ ನೋಡಿಕೊಂಡಿದ್ದಂತೆ.
ಇಷ್ಟೆಲ್ಲ ಬೆಳವಣಿಗೆಗಳ ನಡುವೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದೆ. ಬರೋಬ್ಬರಿ 4,500 ಪುಟಗಳ ಚಾರ್ಜ್ ಶೀಟ್ ರೆಡಿಯಾಗಿದ್ದು, 100ಕ್ಕೂ ಹೆಚ್ಚು ಮಂದಿಯಿಂದ ಸಾಕ್ಷಿ, 150ಕ್ಕೂ ಹೆಚ್ಚು ಸಾಕ್ಷ್ಯಗಳ ಮಾದರಿಯನ್ನ ಸಂಗ್ರಹ ಮಾಡಲಾಗಿದೆ. ಜೊತೆಗೆ 60ಕ್ಕೂ ಹೆಚ್ಚು ಸ್ಯಾಂಪಲ್ಗಳ ಎಫ್ಎಸ್ಎಲ್ ರಿಪೋರ್ಟ್ ಕೂಡ ಪೊಲೀಸರ ಕೈ ಸೇರಿದೆ. ಆದರೆ ಹೈದರಾಬಾದ್ನ ಸಿಎಫ್ಎಸ್ಎಲ್ನಿಂದ ಕೇವಲ 8 ವರದಿಗಳು ಮಾತ್ರ ಬರಬೇಕಿದೆ. ಹೈದರಾಬಾದ್ನ ಸಿಎಫ್ಎಸ್ಎಲ್ಗೆ 18 ಸಾಕ್ಷಿಗಳನ್ನ ನೀಡಲಾಗಿತ್ತು. ಈ 18ರಲ್ಲಿ 10 ವರದಿಗಳು ಪೊಲೀಸರ ಕೈ ಸೇರಿವೆ. ಹೈದರಾಬಾದ್ನ ಸಿಎಫ್ಎಸ್ಎಲ್ನಿಂದ 8 ವರದಿಗಳು ಬರಬೇಕಿದೆ. ಐಫೋನ್, ಎಲೆಕ್ಟ್ರಿಕ್ ಡಿವೈಸ್ ರಿಪೋರ್ಟ್ ಬಾಕಿ ಇದ್ದು, ಇವುಗಳ ವರದಿಗಾಗಿ ಪೊಲೀಸರ ತಂಡ ಹೊರ ರಾಜ್ಯದಲ್ಲೇ ಉಳಿದಿದೆ. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಪೊಲೀಸರು ಎಲ್ಲ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ. ಚಾರ್ಜ್ ಶೀಟ್ ತಯಾರಿ ಬಗ್ಗೆ ಖುದ್ದು ಡಿಜಿ ಮತ್ತು ಐಜಿಪಿ ಅಲೋಕ್ ಮೋಹನ್, ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಮಾನಿಟರಿಂಗ್ ಮಾಡಿದ್ದಾರೆ. ಮುಂದಿನ ವಾರ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವ ಸಾಧ್ಯತೆ ಇದೆ. ದರ್ಶನ್ ಗ್ಯಾಂಗ್ ಅಟ್ಟಹಾಸಕ್ಕೆ 2 ಲಾರಿಗಳು ಸಾಕ್ಷಿ. ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲಿನ ಅಟ್ಟಹಾಸಕ್ಕೆ 2 ಲಾರಿಗಳು ಕೂಡ ಸಾಕ್ಷಿಯಾಗಿವೆ. ಸೀಸ್ ಆಗಿರುವಂತಹ ಲಾರಿಗಳಿಗೆ ಡಿ ಗ್ಯಾಂಗ್ ರೇಣುಕಾಸ್ವಾಮಿ ಅಪ್ಪಳಿಸಿ ಕೊಂದಿದೆ. ರೇಣುಕಾಸ್ವಾಮಿ ತಲೆಗೆ ಗಂಭೀರ ಗಾಯವಾಗುವುದಕ್ಕೆ ಇದೇ ಕಾರಣ ಅಂತ ಹೇಳಲಾಗಿದೆ. ಲಾರಿಗಳ ದಾಖಲೆ ಸಂಗ್ರಹಿಸಿ ಸಾಕ್ಷಿ ಮಾಡಿರುವಂತಹ ಪೊಲೀಸರು 2 ಲಾರಿಗಳ ಮೂಲ ಮಾಲೀಕರ ಪತ್ತೆಗಾಗಿ ಆರ್ಟಿಒಗೆ ಪತ್ರ ಬರೆದಿದ್ದಾರೆ. ಅದೇನೇ ಹೇಳಿ, ಪಟ್ಟಣಗೆರೆ ಶೆಡ್ನಲ್ಲಿ ವಿಕೃತಿ ಮೆರೆದು ರೇಣುಕಾಸ್ವಾಮಿ ಕತೆ ಮುಗಿಸಿದ ಡಿ ಗ್ಯಾಂಗ್ ಕಹಾನಿ ಇದೀಗ ಪೊಲೀಸರ ಕೈ ಸೇರಿದೆ. ಬಾಕಿ ಉಳಿದ 8 ವರದಿಗಳು ಬಂದ್ರೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಕಾನೂನು ಸಂಕಷ್ಟ ಇನ್ನಷ್ಟು ಕಠಿಣವಾದರೂ ಅಚ್ಚರಿಯಿಲ್ಲ. Bureau report, TV9.